ಕೃಷಿಯ ಕಡೆ ಯಾರು ಬರ್ತಿಲ್ಲ ಅಂತ ಹೇಳ್ತಿದ್ದಾರೆ. ಆದರೆ ಅವರ ತಾಯಿ, ಅವರ ತಂದೆಯವರ ಪ್ರೋತ್ಸಾಹದಿಂದಾಗಿ ಅವರ ಮಗಳು ಕೃಷಿಯ ಕಡೆ ಒಂದು ಹೆಜ್ಜೆ ಇಟ್ಟಿದ್ದಾರೆ. PhD ಮಾಡಬೇಕು ಅಂತ ಯೋಚನೆ ಇದೆ ಅವರಿಗೆ.
ಶ್ರೀಕೃಷ್ಣನ ನೈವೇದ್ಯಕ್ಕೆ ಅಂತ ಹೇಳಿ ಕೊಡ್ತಾ ಇದ್ದೆವು.
ಇದು ಕಲಾನಮಕ್ ಅಂತ. ಇದು ಒಂದು ವೆರೈಟಿದು ಭತ್ತವೇ, ಅದರಲ್ಲೂ ಸ್ವಲ್ಪ ಸ್ಪೆಷಲ್ ಆಗಿದೆ.
ಉದ್ಯಾನವನದಲ್ಲಿ ನಿಂತಿದ್ದೀರಿ ಅಂತ ಹೇಳಿ ಅನ್ಸ್ಕೊಳ್ಬೇಕು, ಅಷ್ಟು ಚಂದ ಕಾಣ್ತದೆ. ಇಡೀ ಬಣ್ಣ ನೇರಳೆ ನೇರಳೆ.
ಸುಮಾರು 1500 ವೆರೈಟಿಗಳು ಇದರಲ್ಲಿದೆ. ಬಗೆ ಬಗೆ ವೆರೈಟಿಗಳಿದೆ. 2 ತಿಂಗಳಿಂದ ಹಿಡಿದು ಸುಮಾರು 7 ತಿಂಗಳವರೆಗೆ ಭತ್ತ ಆಗುವಂಥ ವೆರೈಟಿಗಳು.
ನೀವು ಈಗ ನೋಡ್ತಿರುವಂತಹ ಭತ್ತದ ಇದು ಡಾಂಬರ್ ಸಾಲಿ ಅಂತ ಹೇಳಿ ಇದರ ಹೆಸರು.
ನೋಡಿ, ಒಂದು ದೊಡ್ಡ ಮಾದರಿ. ಅವರು ಸರ್ಕಾರಿ ಮೇಡಮ್, ಸರ್ಕಾರಿ ಶಾಲೆ ಅಲ್ಲ, ಸರ್ಕಾರಿ ಶಾಲೆ ಟೀಚರ್. ಅವರ ಮಗಳು ಕೂಡ ಸರ್ಕಾರಿ ಶಾಲೆ ಓದ್ತಾ ಒಂದು ಸಮಾಜಕ್ಕೆ ಸಂದೇಶ ಕೊಡ್ತಿದ್ದಾರೆ ನೋಡಿ. Sampoorna Sahaja Krishi YouTube ಚಾನಲ್ನ ಎಲ್ಲ ವೀಕ್ಷಕರಿಗೂ ನಮಸ್ಕಾರ. ನಾನು ಶಿವಪ್ರಸಾದ್. ಕಳೆದ 1.5-2 ತಿಂಗಳಿಂದ ನಿರಂತರವಾಗಿ ಕೈತೋಟಗಳ ಬಗ್ಗೆ ಎಪಿಸೋಡ್ನ ಕೊಡ್ತಾ ಇದ್ದೇವೆ. ಕಾರಣ ಏನು ಅಂತ ಹೇಳಿದ್ರೆ, ಈ ಸಮಯ ಒಂದು ಒಳ್ಳೆಯ ಸಮಯ ಕೈತೋಟವನ್ನು ಪ್ರಾರಂಭ ಮಾಡಲಿಕ್ಕೆ, ಮನೆಯಲ್ಲಿ ತರಕಾರಿ ಬೆಳೀಲಿಕ್ಕೆ. ಅದಕ್ಕೋಸ್ಕರ ಅದರ ಅವೇರ್ನೆಸ್ ಕ್ರಿಯೇಟ್ ಮಾಡೋದಕ್ಕೋಸ್ಕರ ಈ ಎಲ್ಲ ವೀಡಿಯೋಗಳು ನಿಮಗೆ ಬಂದಿದೆ. ನೀವು ಒಳ್ಳೆ ರೆಸ್ಪಾನ್ಸ್ ಮಾಡಿದಿರಿ, ಸಪೋರ್ಟ್ ಮಾಡಿದಿರಿ, ನಿಮಗೆಲ್ಲರೂ ಕೂಡ ಧನ್ಯವಾದಗಳು. ಆದರೂ ಕೈತೋಟ ಮಾಡದೇ ಇರುವಂಥ ಬೇರೆ ಬೇರೆ ರೀತಿಯ ಕೃಷಿಕರು ನಮ್ಮ ಸಬ್ಸ್ಕ್ರೈಬರ್ ಇರೋದ್ರಿಂದಾಗಿ ಅವ್ರಿಗೂ ನಾವು ಒಂದಷ್ಟು ಕಂಟೆಂಟ್ಗಳನ್ನು ಕೊಡಬೇಕಾಗತ್ತೆ. ಅದಕ್ಕೋಸ್ಕರ ಇವತ್ತು ನಾನು ಕಾರ್ಕಳ ತಾಲೂಕಿನ ಸಾನೂರಿಗೆ ಹೊರಟಿದ್ದೇನೆ. ತನ್ನ ವೃತ್ತಿಯ ಜೊತೆಗೆ ಪ್ರವೃತ್ತಿಯಾಗಿ ಭತ್ತದ ತಳಿಗಳನ್ನು ಉಳಿಸ್ತಾ ಇರುವಂತಹ ಅಬುಬಕರ್ ಮತ್ತು ಅಸ್ಮಾ ಬಾನು ಅವರ ಭತ್ತದ ಗದ್ದೆ ಕಡೆಗೆ ಹೊರಟಿದೆ. ಒಂದು ವಿಶೇಷವಾಗಿರುವಂಥ ಒಂದು ಕುಟುಂಬ, ಇಡೀ ಕುಟುಂಬವೇ ಕೃಷಿಯನ್ನು ಪ್ರವೃತ್ತಿಯಾಗಿ ತಗೊಂಡು ಇವತ್ತು ಇಡೀ ದೇಶನೇ ತಿರುಗಿ ನೋಡೋ ರೀತಿಯಲ್ಲಿ ಕೆಲಸ ಮಾಡಿದೆ. ಸುಮಾರು 1580 ವೆರೈಟಿಯ ಭತ್ತಗಳನ್ನು ತಮ್ಮ ಭತ್ತದ ಗದ್ದೆಯಲ್ಲಿ ನೆಟ್ಟು ಬೆಳೆಸಿದ್ದಾರೆ. ನಮ್ಮ ದಕ್ಷಿಣ ಕನ್ನಡ ಉಡುಪಿ ಜಿಲ್ಲೆಯಲ್ಲಿ ಅತ್ಯಂತ ದೊಡ್ಡ ಪ್ರಮಾಣದಲ್ಲಿ ಅದಿರ್ಬೋದು, ಬೇರೆ ಅಷ್ಟು ಬೆಳೆಸಿದರೂ ನಾನು ನೋಡಲಿಲ್ಲ. ಅಂತಹ ಸಂಗತಿಗಳೆಲ್ಲವನ್ನು ತೋರಿಸೋದಕ್ಕೋಸ್ಕರ ನಾನು ಅವರ ಬಾರಾಡಿಯ ಗದ್ದೆಯ ಕಡೆಗೆ ಹೊರಟಿದ್ದೇನೆ. ಬನ್ನಿ, ಅಸ್ಮಾ ಬಾನು ಅವರ ಜೊತೆ ಚರ್ಚೆ ಮಾಡೋಣ. ವಿಡಿಯೋನ ಕೊನೆ ತನಕ ನೋಡಿ. ಒಟ್ಟಾರೆಯಾಗಿ ಒಂದು ಭತ್ತದ ಕೃಷಿಯಲ್ಲಿ ದೊಡ್ಡದಾಗಿರುವಂಥ ಒಂದು ಕ್ರಾಂತಿಯನ್ನು ಮಾಡ್ತಾ ಇದ್ದೀರಿ. ಹೊರಗಡೆ ನಮ್ಮ ದಕ್ಷಿಣ ಕನ್ನಡ ಉಡುಪಿ ಜಿಲ್ಲೆಯಲ್ಲೆಲ್ಲ ನಿಮ್ಮ ಸಂಪ್ರದಾಯದಲ್ಲಿ ಹೆಚ್ಚಾಗಿ ಜನರು ವ್ಯಾಪಾರವನ್ನು ಮಾಡ್ತಾರೆ. ಹೊರಗಡೆ ಎಲ್ಲ ಬಿಸ್ನೆಸ್ ಅಲ್ಲಿ ಇರ್ತಾರೆ 90% ಜನ. ಕೃಷಿಯಲ್ಲಿ ಭಾರಿ ಕಡಿಮೆ ಅಂತ ಹೇಳ್ಬೋದು. ಯಾಕಂದ್ರೆ ನಾವು ಕೃಷಿಕರ ಮಧ್ಯೆ ಎಲ್ಲ ಓಡಾಡೋದು, ಭಾರಿ ಪರ್ಸೆಂಟೇಜ್ ಕಡಿಮೆ. ಅಂಥದ್ರಲ್ಲಿ ನಿಮ್ಮ ವೃತ್ತಿಯೊಟ್ಟಿಗೆ ಇದನ್ನು ಪ್ರವೃತ್ತಿ ಅಂತ ಮಾಡ್ತಾ ಇವತ್ತು ಇಡೀ ದೇಶ ತಿರುಗಿ ನೋಡುವ ಹಾಗೆ ಆಗಿದೆ. ಈ ರೀತಿ ಒಂದು ಭತ್ತದ ಕ್ರಾಂತಿಗೆ ನೀವು ಕೈ ಹಾಕಿದಿರಿ. ಇದಕ್ಕೆ ಏನು ಪ್ರೇರಣೆ, ಹೇಗೆ ನೀವು ಈ ಮೂಮೆಂಟಿಗೆ ಬಂದ್ರಿ?
ಭಾರತ ಒಂದು ಕೃಷಿ ಪ್ರಧಾನವಾದಂತಹ ದೇಶ. ಕೃಷಿ ಹಿಂದಿನಿಂದಲೂ ಒಂದು ವೈವಿಧ್ಯತೆಯ ಕೃಷಿ ಇರಬೇಕು ಅಂತ ಹೇಳಿ ಬೇರೆ ಬೇರೆ ರೀತಿಯ ಕೃಷಿಗಳನ್ನು ಹಮ್ಮಿಕೊಂಡು ಕೃಷಿಕರು ಮಾಡಿಕೊಂಡು ಬರ್ತಾ ಇದ್ದಾರೆ. ಈಗ ನಿಮ್ಗೆ ಕಾಣ್ತಿರ್ಬೋದು, ಈಗ ನಮ್ಮ ದೇಶ ಮುಂದುವರಿತಾ ಇದೆ. ಮುಂದುವರಿದ ಹಾಗೆ ಕೃಷಿಯಲ್ಲಿ ಕೂಡ ಬಹಳಷ್ಟು ಸಮಸ್ಯೆಗಳನ್ನು ಕೂಡ ಕೃಷಿಕರು ಎದುರಿಸ್ತಾ ಇದ್ದಾರೆ. ಈ ಎದುರಿಸ್ತಿರುವಂತಹ ಸಮಸ್ಯೆಗಳಿಂದಾಗಿ ಕೃಷಿಕರಿಗೆ ಏನಾಗಿದೆ ಅಂತ ಹೇಳಿದ್ರೆ, ಲಾಭದಾಯಕವಾದಂತಹ ಕೃಷಿಯನ್ನು ಮಾತ್ರ ಮಾಡಿದ್ರೆ ಅವರ ಉಳಿವು ಅನ್ನುವಂತಹ ಆಲೋಚನೆ ಅವರಲ್ಲಿ ಇರ್ತದೆ. ಹಾಗಾಗಿ ಈ ಹಿಂದೆ ಇದ್ದಂತಹ ಬಹಳಷ್ಟು ಕೃಷಿಗೆ ಸಂಬಂಧಪಟ್ಟಂತಹ ಬೇರೆ ಬೇರೆ ವ್ಯವಸಾಯಗಳನ್ನು ಕೈಬಿಟ್ಟು ಅವರು ಇಳುವರಿ ಹೆಚ್ಚಿರುವಂತದ್ದು, ಆದಾಯ ಹೆಚ್ಚಿರುವಂತಹ ಕೃಷಿಯನ್ನು ಮಾತ್ರ ಮಾಡಿಕೊಂಡು ಬರ್ತಾ ಇದ್ದಾರೆ. ಇದರಿಂದ ನಮ್ಮ ಮುಂದಿನ ಪೀಳಿಗೆಗೆ ನಮ್ಮ ದೇಶದಲ್ಲಿ ಇದ್ದಂತಹ ಕೃಷಿಯ ವೈವಿಧ್ಯತೆ, ಬೇರೆ ಬೇರೆ ಕೃಷಿಯ ವೈವಿಧ್ಯತೆಯನ್ನು ನಾವು ತೋರಿಸುವಲ್ಲಿ ಎಲ್ಲೋ ಹಿಂದೆ ಬೀಳುತ್ತಿದ್ದೇವೆ ಅನ್ನುವಂತಹ ಒಂದು ಅಂಶ. ಆದ್ರೆ ಭತ್ತದ ಕೃಷಿಗೆ ನಾವು ಬರ್ಬೇಕಿದ್ರೆ ಕಾರಣ ಅಂತ ಹೇಳಿದ್ರೆ, ಭಾರತ ದೇಶದಲ್ಲಿ ಏನಂತ ಹೇಳಿದ್ರೆ ರೋಗ ಬಾಧೆಗಳಿಗೆ ಮುಖ್ಯವಾದಂತಹ ಔಷಧಿ ಇದ್ದದ್ದು ನಮ್ಮ ಅನ್ನದ ಬಟ್ಟಲಲ್ಲಿ ಮಾತ್ರ. ರೀತಿಯ ಭತ್ತದ ತಳಿಗಳನ್ನು ಇಲ್ಲಿ ನಿಮ್ಗೆ ಕಾಣ್ಲಿಕ್ಕೆ ಸಿಗ್ತದೆ. ಅದರಲ್ಲಿ ಕೆಲವೊಂದು ಎತ್ತರದ ತಳಿಗಳು, ಗಿಡ್ಡದ ತಳಿಗಳು, ಪರಿಮಳ ಭರಿತವಾದಂತಹ ತಳಿಗಳಿವೆ. ಅವುಗಳಲ್ಲಿ ನಮ್ಮ ಇಲ್ಲಿನ ಗಂಧಸಾಲೆ ನಿಮ್ಗೆಲ್ಲರಿಗೆ ಗೊತ್ತಿರಬಹುದು. ಘೀ ರೈಸ್, ಆನಂತರ ಪಲಾವು, ವೆಜ್ ಪಲಾವು, ಈ ಬಿರಿಯಾನಿ ಕೂಡ ಮಾಡ್ತಾರೆ, ಆದ್ರೆ ಇದರಲ್ಲಿ ಕಡಿಮೆ ಗಂಧಸಾಲೆಯಲ್ಲಿ. ಇದು ಘೀ ರೈಸಿಗೆ, ಪಾಯಸಕ್ಕೆಲ್ಲ ಬಹಳ ಒಳ್ಳೇದು. ಮಂಜುಗುನಿ ಸಣ್ಣ, ಇದೆಲ್ಲ ಸೆಂಟೆಡ್ ರೈಸ್, ಪರಿಮಳ ಭರಿತವಾದದ್ದು. ಈ ಭತ್ತ ಗದ್ದೆಯಲ್ಲಿ ಹಾಕಿದ್ರೆ ಆ ಗದ್ದೆಯ ಅರ್ಧ ಕಿಲೋಮೀಟರ್ ದೂರ ಹೋಗುವಾಗ್ಲೇ ನಿಮ್ಗೆ ಗೊತ್ತಾಗ್ತದೆ, ಇಲ್ಲಿ ನಿಮ್ಗೆ ಗಂಧಸಾಲೆಯ ಗದ್ದೆ ನೋಡ್ಲಿಕ್ಕೆ ಸಿಗ್ತದೆ ಅಂತ ಹೇಳಿ. ಇದಕ್ಕೆ ಪರಿಮಳದ ಅಕ್ಕಿ ಅಂತಲೇ ಹೆಸರು. ನೀವು ಮನೆಯಲ್ಲಿ ಮಾಡಿ ತಿನ್ನುವಂತ ಏನು ಘೀ ರೈಸ್ ಅಲ್ಲಿ ಒಂದು ಬಟ್ಟಲು ಘೀ ರೈಸ್ ತಿಂದ ನಂತರ ನಿಮ್ಗೆ ಇದು ಗಂಧಸಾಲೆ ಭತ್ತ ಅಂತ ಹೇಳಿ ಗೊತ್ತಾಗಬಹುದು. ಆದ್ರೆ ಗದ್ದೆಗೆ ಬಂದು ನೀವು ಒಂದು ಆ ಭತ್ತದ ಒಂದು ಇದನ್ನು ತೆಗೆದು ಬಾಯಿಗೆ ಹಾಕೊಂಡ್ರೆ ಅರ್ಧ ಗಂಟೆಯ ಕಾಲ ನಿಮ್ಮ ಬಾಯಿ ಎಲ್ಲ ಪರಿಮಳ ಭರಿತವಾಗಿರ್ತದೆ. ಆರೋಗ್ಯಕ್ಕೂ ಬಹಳ ಉತ್ತಮವಾದ. ಈಗ ನೋಡ್ತಿರುವಂತಹ ಭತ್ತದ ಇದು ಡಾಂಬರ್ ಸಾಲಿ ಅಂತ ಹೇಳಿ ಇದರ ಹೆಸರು. ಇದನ್ನು ನೋಡಿದ್ರೆ ನಿಮ್ಗೆ ಬೇರೆ ಇದಕ್ಕೆ ಕಂಪೇರ್ ಮಾಡಿದ್ರೆ ಇದು ಒಂಥರ ನೇರಳೆ ಬಣ್ಣದ್ದಾಗಿರ್ತದೆ ಇದರ ತಳಿ ಎಲ್ಲ. ಹಾಗೂ ಭತ್ತದಲ್ಲಿರುವಂತಹ ಅಕ್ಕಿ ಬಿಳಿ ಬಣ್ಣದ್ದಾಗಿರ್ತದೆ ಇದು. ಆಮೇಲೆ ಇದರಲ್ಲಿ ಕೂಡ ಆರೋಗ್ಯಕರವಾದಂತಹ ಅಂಶ ಇದೆ ಈ ಒಂದು ಭತ್ತದಲ್ಲಿ. ತೆಳ್ಳಗೆ ಇದ್ದವರು ಸ್ವಲ್ಪ ಹೆಚ್ಚಿನ ಪ್ರಮಾಣದಲ್ಲಿ ತಿಂದ್ರೆ ಆರೋಗ್ಯವನ್ನು ಸಾಕಷ್ಟು ವೃದ್ಧಿಸಿಕೊಳ್ಬಹುದು. ಇದರಲ್ಲಿ ಸ್ವಲ್ಪ ತೋರ ಬೊಜ್ಜು ಅಂದ್ರೆ ತೋರ ಆಗ್ತಾರೆ ಈ ಭತ್ತವನ್ನು ಹೆಚ್ಚು ತಿಂದ್ರೆ. ಸಮಯಕ್ಕೆ ಸರಿಯಾಗಿ ಪಾಯಸ, ಬೇರೆ ಬೇರೆದು ದೋಸೆ, ಇದಕ್ಕೆಲ್ಲ ಬಹಳ ಉತ್ತಮವಾಗಿದೆ ಇದು.
ಹೆಚ್ಚು ಯಾವ ಕಡೆ ಅದನ್ನು ಬೆಳೀತಾರೆ?
ಡಾಂಬರ್ ಸಾಲಿ ತಮಿಳ್ನಾಡು, ಕೇರಳ ಕಡೆಲ್ಲ ಬೆಳೀತಾ ಇದ್ದಾರೆ. ನೀವು ನೋಡ್ತಿರುವಂತಹ ಭತ್ತದ ತಳಿ ಇದು 60 ಪಿಳ್ಳೈ ಅಂತ ಹೇಳಿ. ಕೆಲವರು ಅರುವದಂ ಕುರುವ ಅರುವದಂ ಅಂತ ಹೇಳಿ ಹೇಳ್ತಾರೆ, ಕೆಲವು ಕಡೆ ಸಾಡ್ದಿನ್ ಅಂತ ಹೇಳಿ ಹೇಳ್ತಾರೆ. ಹೀಗೆ ಬೇರೆ ಬೇರೆ ಇದಾಗಿರ್ತದೆ. ಆದ್ರೆ ಬಹಳಷ್ಟು ಅವರು ಔಷಧೀಯ ಗುಣವುಳ್ಳಂತಹ ಭತ್ತ ಇದು 60 ಪಿಳ್ಳೈ ಅಂತ ಹೇಳಿ. ನಾವು ಯಾವ್ದಾದ್ರು ಆಯುರ್ವೇದಿಕ್ ಡಾಕ್ಟರ್ಗಳ ಹತ್ರ ಹೋದ್ರೆ, ನೀವು ಭತ್ತದ ತಳಿಗಳನ್ನು ಬೆಳೆಸ್ತೀರಲ್ಲ, ನಿಮ್ಮ ಹತ್ರ 60 ಪಿಳ್ಳೈ ಭತ್ತ ಇದೆಯಾ ಅಂತ ಹೇಳಿ ಕೇಳ್ತಾರೆ ಅವರು. ಅವಾಗ್ಲೇ ನಮ್ಗೆ ಗೊತ್ತಾಗ್ತದೆ ಅದರ ಶಕ್ತಿ ಹಿಂದೆ ಎಷ್ಟು ಇತ್ತು ಅಂತ ಹೇಳಿ. ಡಾಕ್ಟರ್ನವರು ಈಗಲೂ ಅವರ ಔಷಧಿಗೆ, ಆಯುರ್ವೇದಿಕ್ ಔಷಧಿಗಳಿಗೆ ಈ 60 ಪಿಳ್ಳೈ ಇದನ್ನು ಬಳಸ್ತಾ ಇದ್ದಾರೆ. ಹಾಗೆ ಇದು ಕೂಡ ಸ್ವಲ್ಪ ಸಣ್ಣ ಜಾತಿಯ ಭತ್ತ ಆಗಿರ್ತದೆ. 60 ದಿನದಲ್ಲಿ ಬೆಳೆಯುವ ಕಾರಣ ಹಿಂದೆ ಬಹಳಷ್ಟು ಪ್ರಮಾಣದಲ್ಲಿ ಇದನ್ನು ಬೆಳೆಸ್ತಿದ್ರು ಅಂತ ಹೇಳಿ ನಮ್ಗೆ ನಮ್ಮ ಅನಿಸಿಕೆ. ಇಳುವರಿ ಸ್ವಲ್ಪ ಕಡಿಮೆ ಆಗಿದ್ದಿರ್ಬೋದು, ಕಡಿಮೆ ಇರ್ಬೋದು ಇದರದ್ದು. ಒಂದು 1 ಎಕರೆ ಗದ್ದೆಯಲ್ಲಿ ಒಂದು 8 ಕ್ವಿಂಟಾಲ್ ವರೆಗೆ ಇದನ್ನು ಬೆಳೆಸಬಹುದು ಸಾಕಷ್ಟು ಮಾಡಿದ್ರೆ.
60 ದಿನದಲ್ಲಿ ಆಗ್ತದೆ.
60 ದಿನದಲ್ಲಿ ಆಗ್ತದೆ. ಬಹಳ ಆರೋಗ್ಯಕ್ಕೆ ಉತ್ತಮವಾಗಿರುವಂತಹ ತಳಿ ಆಗಿದ್ರು ಕೂಡ ಇದು ಸಾಧಾರಣ 6ರಿಂದ 7 ತಿಂಗಳಷ್ಟು ಸಮಯ ತಗೊಳ್ತದೆ ಭತ್ತವನ್ನು ಕಾಣ್ಬೇಕಾದ್ರೆ. ಇದರಲ್ಲಿ ನಾವು ಇದನ್ನು ಈಗ ಈ ಗದ್ದೆಯಲ್ಲಿ ಹಾಕಿರುವಂತ ತಳಿಗಳು ಜೂನ್ ತಿಂಗಳಿನಲ್ಲಿಯೇ ಇಲ್ಲಿ ಇದ್ ಮಾಡಿದ್ದೇವೆ. ಆದ್ರೂ ಕೂಡ ಇದು ಈಗ ಸದ್ಯಕ್ಕೆ 5 ತಿಂಗಳು ದಾಟಿದ್ರು ಕೂಡ ನೀವು ಯಾವುದೇ ರೀತಿಯ ತೆನೆ ಇದರಲ್ಲಿ ಕಾಣ್ತಾ ಇಲ್ಲ ನೋಡಿ. ಆದ್ದರಿಂದ ಯಾವುದು ತಳಿಗಳ ಬಹಳ ಲೇಟ್ ಆಗಿ ಇಳುವರಿಯನ್ನು ಕೊಡ್ತದೆಯೋ ಅಂತಹ ತಳಿಗಳು ನಮ್ಗೆ ಅನಿಸ್ಬೋದು ಅದನ್ನು ಹಾಕಿದ್ರೆ ನಮ್ಗೆ ಲಾಸ್ ಆಗ್ಬೋದು, ಅದರಲ್ಲಿ ಬರ್ಲಿಕ್ಕಿಲ್ಲ, ಅವಾಗ ಮಳೆ ಎಲ್ಲ ನಿಂತು ಹೋಗ್ತದೆ ಅಂತ ಹೇಳಿ. ಆದ್ರೆ ಆರೋಗ್ಯಕರವಾದಂತಹ ಅಂಶಗಳು ಇಂತಹ ತಳಿಗಳು ಹೆಚ್ಚಾಗಿರ್ತದೆ. ನಮ್ಮ ಕರ್ನಾಟಕದಲ್ಲಿಯೇ ಹಲವಾರು ತಳಿಗಳಿವೆ. ಅದರಲ್ಲಿ ವಿಶೇಷವಾದಂತಹ ತಳಿಗಳನ್ನು ಕೂಡ ಕಾಣ್ಬೋದು. ಅದರಲ್ಲಿ ಒಂದು ತುಂಬಾ ವಿಶೇಷವಾಗಿರುವಂತಹ ತಳಿ ಅಂತ ಹೇಳಿದ್ರೆ ಇದಕ್ಕೆ ಬ್ಯೂಟಿ ಕ್ವೀನ್ ಅಂತಲೂ ಹೆಸರು ಕೊಡ್ಬೋದು ನಾವು ಕೊಡೋದಿದ್ರೆ. ಯಾಕಂತ ಹೇಳಿದ್ರೆ ಇದ್ರದ್ದು ಹಸಿರು ಬಣ್ಣದ್ದಾಗಿದ್ರು ಕೂಡ ತೆನೆ ಇದರದ್ದು ಭತ್ತವನ್ನು ನಾವು ಕಪ್ಪು ಬಣ್ಣದ ಭತ್ತವನ್ನು ನಮ್ಗೆ ನೋಡ್ಲಿಕ್ಕೆ ಸಿಗ್ತದೆ ನೋಡಿ. ಈ ಗದ್ದೆಯಲ್ಲಿ ನೀವು ಕಾಣುವಂತಹ ಭತ್ತಗಳಲ್ಲಿ ಗಿಡ್ಡದ ಜಾತಿಯ ಭತ್ತ ಹಾಗೂ ಉದ್ದ ಜಾತಿಯ ಭತ್ತಗಳು ನೀವು ಕಾಣ್ಲಿಕ್ಕೆ ಸಿಗ್ತದೆ. ಇದೊಂದು ಉದ್ದ ಜಾತಿಯ ಭತ್ತ, ನಿಮ್ಗೆಲ್ಲರಿಗೆ ಇದು ಗೊತ್ತಿರ್ಬೋದು, ಬಾಸ್ಮತಿ ಎನ್ನುವಂತಹ ಅಕ್ಕಿ. ಎಲ್ಲ ಕಡೆ ಈಗ ಬಿರಿಯಾನಿ ಹಾಗೂ ಗೀ ರೈಸ್ ಮಾಡ್ಲಿಕ್ಕೆ ಇದನ್ನು ಹೆಚ್ಚಾಗಿ ಬಳಸ್ತಾ ಇದ್ದಾರೆ. ಇದನ್ನು ಈ ಹಿಂದೆ ನಾನು ಗಂಧಸಾಲ ಮತ್ತು ಮಂಜುಗನಿ ಸಣ್ಣ ಹೇಳಿದ ಹಾಗೇನೆ ಇದು ಒಂದು ಬಹಳಷ್ಟು ಪರಿಮಳ ಭರಿತವಾದಂತಹ ಒಂದು ಭತ್ತ, ಸೆಂಟೆಡ್ ರೈಸ್ ಅಂತ ಹೇಳಿ. ಇದು ಮನೆಯಲ್ಲಿ ಬಿರಿಯಾನಿ ಮಾಡ್ತಾ ಇದ್ರೆ ಇಡೀ ಮನೆ ಇದರದ್ದು ಪರಿಮಳವನ್ನು ಕಾಣ್ಬಹುದು. ಹಾಗೂ ಗದ್ದೆಯಲ್ಲಿ ಕೂಡ, ಯಾವ ಗದ್ದೆಯಲ್ಲಿ ನೀವು ಬೆಳೆಸ್ತೀರಿ ಆ ಗದ್ದೆಯಲ್ಲಿ ಕೂಡ ಪರಿಮಳ ಹೆಚ್ಚಾಗಿರ್ತದೆ ಇದರದ್ದು.
ಇಲ್ಲಿ ಅಸ್ಮಾ ಅವರು ನಿಮಗೆ ವೆರೈಟಿಗಳ ಬಗ್ಗೆ ಎಲ್ಲ ತೋರಿಸಿದ್ರು. ತುಂಬಾ ಅದ್ಭುತವಾಗಿರುವಂತಹ ಒಂದು ಗದ್ದೆ. ಸುಮಾರು 1500 ವೆರೈಟಿಗಳು ಇದರಲ್ಲಿದೆ. ಬಗೆ ಬಗೆ ವೆರೈಟಿಗಳಿದೆ. 2 ತಿಂಗಳಿಂದ ಹಿಡಿದು ಸುಮಾರು 7 ತಿಂಗಳವರೆಗೆ ಭತ್ತ ಆಗುವಂಥ ವೆರೈಟಿಗಳು, ಬಣ್ಣ ಎಲ್ಲ ಬೇರೆ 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 ರೀತಿ ಇರ್ತದೆ. ನಾವು ಇದನ್ನು ನಿಮಗೆ ತೋರಿಸೋದು ಏನಂದ್ರೆ ಇದರ ಬಗ್ಗೆ ಒಂದು ಅವೇರ್ನೆಸ್ ನಮಗೆ ಕ್ರಿಯೇಟ್ ಆಗಬೇಕು. ನಾವು ಭತ್ತದ ಕೃಷಿಯ ಕಡೆ ಮತ್ತೆ ಬರಬೇಕು. ನಮ್ಮ ಸೌತ್ ಕೇಂದ್ರದಲ್ಲಿ ತುಂಬಾ ಒಣಗದ್ದೆಗಳಿದೆ. ಇವತ್ತು ತುಂಬಾ ಯುವಕ ಸಂಘದವರು, ಶಾಲಾ ಕಾಲೇಜುಗಳು, ಸಂಘ ಸಂಸ್ಥೆಗಳು ಎಲ್ಲ ಸೇರ್ಕೊಂಡು ಭತ್ತದ ಕೃಷಿಯ ಕ್ರಾಂತಿಯನ್ನು ಮಾಡ್ತಿದ್ದಾರೆ. ಆ ಕಾರಣಕ್ಕೋಸ್ಕರ ಈ ಎಲ್ಲ ವೆರೈಟಿಗಳನ್ನು ನಾವು ನಿಮಗೆ ತೋರಿಸಿದ್ದೇವೆ. ಇಲ್ಲಿ ಮುಖ್ಯವಾಗಿ ನಾವು ಗಮನಿಸಬೇಕಾಗಿರೋ ಸಂಗತಿ ಏನು ಅಂತ ಹೇಳಿದ್ರೆ, ಅವರು ಅಷ್ಟ ಕಷ್ಟಪಟ್ಟು ಅದನ್ನು ಎಲ್ಲವನ್ನು ಸಂರಕ್ಷಿಸಿಕೊಂಡು, ಯಾಕಂದ್ರೆ ಅವರಿಗೋಸ್ಕರ ಮಾತ್ರ ಅಲ್ಲ, ಯಾಕಂದ್ರೆ ನಮ್ಗೆಲ್ರಿಗೂ ಕೂಡ ಈ ವೆರೈಟಿಯನ್ನು ಮುಂದಿನ ಜನರೇಷನ್ಗೆ ಇದನ್ನು ಕೊಡಬೇಕು ಅನ್ನುವಂಥ ಕಾರಣಕ್ಕೋಸ್ಕರ ಮಾಡ್ತಿರುವಂಥದ್ದು. ಯಾವತ್ತಾದ್ರೂ ಬಂದಾಗ ಈ ಭಾಗಕ್ಕೆ ನೀವು ವಿಸಿಟ್ ಮಾಡ್ಬೋದು.
ನಮ್ಮ ಈ ಸಂಗ್ರಹಾಲಯದಲ್ಲಿ ಬೇರೆ ಬೇರೆ ರೀತಿಯ ನೇರಳೆ ಬಣ್ಣದ ಹಾಗೂ ಕಪ್ಪು ಅಕ್ಕಿ, ಕಪ್ಪು ಭತ್ತ ಇರುವಂತಹ ತಳಿಗಳನ್ನು ಕೂಡ ನೀವು ಈಗಾಗಲೇ ನೋಡಿದ್ದೀರಿ. ಅದರಲ್ಲಿ ಇದು ಒಂದು ಬಹಳ ಹಿಂದೆ ಬೆಳೆಸ್ತಾ ಇದ್ದಂತಹ ತಳಿ. ಈಗ ನಮ್ಮ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಹಾಗೂ ನಮ್ಮ ಈ ಕರ್ನಾಟಕ ಸೈಡಲ್ಲಿ ಬೇರೆ ಬೇರೆ ಕಡೆ ಇಂಥ ತಳಿಗಳನ್ನು ಬೆಳೆಸ್ತಾ ಇದ್ದಾರೆ. ನೋಡ್ಲಿಕ್ಕೆ ಒಂದು ವೇಳೆ ಇಡೀ ಗದ್ದೆ ಇದರದ್ದು ಮಾಡಿದ್ರೆ ಉದ್ಯಾನವನದಲ್ಲಿ ನಿಂತಿದ್ದೀರಿ ಅಂತ ಹೇಳಿ ಅನ್ಸ್ಕೊಳ್ಬೇಕು, ಅಷ್ಟು ಚಂದ ಕಾಣ್ತದೆ. ಇಡೀ ಬಣ್ಣ ನೇರಳೆ ನೇರಳೆ, ಅದಕ್ಕೆ ಸೂರ್ಯನ ಕಿರಣಗಳು ಬಿದ್ದಾಗ ಕೂಡ ಬಹಳಷ್ಟು ಚಂದ ಕಾಣ್ತದೆ. ಹಾಗೆ ಆರೋಗ್ಯಕರ ಅಂಶದಲ್ಲಿ ನಾವು ಹೋದ್ರೆ BP ನಂತರ ಶುಗರಿಗೆ ಕೂಡ ಇದು ಭತ್ತ ಬಹಳಷ್ಟು ಉತ್ತಮ. ಕೆಂಪಾಗಿರ್ತದೆ. ರಕ್ತಶಾಲಿ ಅಂತ ಹೇಳಿ ನೀವು ಈಗಾಗಲೇ ಕೇಳಿರ್ಬೋದು, ಬಹಳಷ್ಟು ಫೇಮಸ್ ಆಗಿರುವಂತಹ ಭತ್ತ. ನಮ್ಮ ಇಡೀ ದೇಹದ ರಕ್ತವನ್ನು ಪ್ಯೂರಿಫೈ ಮಾಡುವಂತಹ ಶಕ್ತಿ ಈ ಭತ್ತಕ್ಕೆ ಇದೆ. ಅಕ್ಕಿಯು ಕೂಡ ಕೆಂಪೇ ಆಗಿರ್ತದೆ, ಇದರದ್ದು ಕೆಂಪು ಬಣ್ಣದ ಅಕ್ಕಿ ಆಗಿರ್ತದೆ. ಆ ರಕ್ತದ ಜೊತೆಗೆ ನಮ್ಮ ಆರೋಗ್ಯ ವೃದ್ಧಿಸ್ಲಿಕ್ಕೂ ಇದು ಬಹಳಷ್ಟು ಉತ್ತಮವಾದಂತಹ ಭತ್ತ.
ಇಷ್ಟು ವೆರೈಟಿಗಳನ್ನು ಸಂಗ್ರಹ ಮಾಡೋದು ದೊಡ್ಡ ಸವಾಲು. ಇದಕ್ಕೆ ಹೇಗೆ ನೀವು ಅದನ್ನೆಲ್ಲ ಮೇಂಟೈನ್ ಮಾಡ್ತೀರಿ?
ಈಗ ಸಾಕಷ್ಟು ಏನು ನಾವು ಇಲ್ಲಿಂದ ಭತ್ತವನ್ನು ತೆಗೆದುಕೊಂಡು ಹೋಗ್ತೇವಲ್ಲ, ಅದನ್ನು ಒಂದು ವರ್ಷಕ್ಕೆ ಬರುವ ಹಾಗೆ ಸೆಪರೇಟ್ ಮಾಡಿ ಗಾಜಿನ ಬಾಟ್ಲಿಗಳಲ್ಲಿ ಹಾಕಿ ಇಡ್ತಾ ಇದ್ದೇವೆ ಮನೆಯಲ್ಲಿ. ಉಡುಪಿ ಮಠಕ್ಕೆ ನಾವು ಆರಂಭದಲ್ಲಿ ಬೆಳೆದಂತಹ 104 ತಳಿಗಳನ್ನು, ಬೇರೆ ಬೇರೆ ರೀತಿಯ ತಳಿಗಳನ್ನು ಬೇರೆ ಬೇರೆ ದಿನ ಶ್ರೀಕೃಷ್ಣನ ನೈವೇದ್ಯಕ್ಕೆ ಅಂತ ಹೇಳಿ ಕೊಡ್ತಾ ಇದ್ದೆವು. ಹಾಗೆ ಈಗ ಕೃಷಿ ಪ್ರಯೋಗ ಪರಿವಾರದವರು ಒಂದು ಕಾರ್ಯಕ್ರಮವನ್ನು ಹಾಕಿಕೊಂಡಿದ್ದಾರೆ. 2026ರಲ್ಲಿ ನಡೆಯುವಂತಹ ಸೋದೆ ಮಠ ಅವರ ಪರ್ಯಾಯದಲ್ಲಿ 365 ರೀತಿಯ ತಳಿಗಳನ್ನು 365 ದಿನ ಶ್ರೀಕೃಷ್ಣನಿಗೆ ನೈವೇದ್ಯವಾಗಿ ಕೊಡಬೇಕು ಅಂತ ಹೇಳಿ ಒಂದು ಕಾರ್ಯಕ್ರಮವನ್ನು ಹಾಕಿಕೊಂಡಿದ್ದಾರೆ. ಅದರಲ್ಲಿ ನಾವು ಕೂಡ ಅವರ ಜೊತೆ ಕೈ ಜೋಡಿಸಿದ್ದೇವೆ.
ಆದ್ರೆ ಬೇರೆ ಬೇರೆ ರೈತರಿಗೆ ಬೇರೆ ಬೇರೆ ವೆರೈಟಿಯನ್ನು ಕೊಡ್ತಾ ಇದ್ದೀರಾ?
ಹಾ, ಅವತ್ತು ಆ ದಿನ ಬೇರೆ ಬೇರೆ ಬಂದಂತಹ ರೈತರಿಗೆ ಬೇರೆ ಬೇರೆ ರೀತಿಯ ತಳಿಗಳನ್ನು ಕೊಡುವಂತಹ ಕಾರ್ಯಕ್ರಮವೂ ಇದೆ.
ಈಗ ಈ ರೀತಿ ವಿಡಿಯೋಗಳನ್ನು ನೋಡಿದ ಕೆಲವರಿಗೆ ಆಸಕ್ತಿ ಇರೋರು ಇರ್ತಾರೆ, ಅವರಿಗೆ ಬೀಜಗಳು ಬೇಕಾದ್ರೆ ನಿಮ್ಮನ್ನು ಕಾಂಟ್ಯಾಕ್ಟ್ ಮಾಡ್ಬೋದಾ?
ಹಾ, ಆದ್ರೆ ಹೆಚ್ಚಿನ ಪ್ರಮಾಣದಲ್ಲಿ ಭತ್ತ ಕೊಡ್ಲಿಕ್ಕೆ ಆಗುದಿಲ್ಲ, ಒಂದು ಸ್ವಲ್ಪ ಸ್ವಲ್ಪ ಭತ್ತವನ್ನು ನಾವು ಕೊಡುವಂತಹ ಕೆಲಸವನ್ನು ಮಾಡ್ತೀವಿ.
ಅಷ್ಟೇ, ಸರಿ. ಸ್ವಲ್ಪ ಸ್ವಲ್ಪ ಅಂದ್ರೆ ಅದನ್ನು ಮನೆಯಲ್ಲಿ ಅವರು ಸಂಗ್ರಹ ಮಾಡಬೇಕು. ಈಗ ನೀವು ಇದೆಲ್ಲ ಮಾಡಿರುವಂತದ್ದು ತಳಿ ಸಂರಕ್ಷಣೆಗೋಸ್ಕರ.
ಬೆಳಿಲಿಕ್ಕೆ.
ನಿಮ್ಮ ಮನೆಯಲ್ಲೂ ಕೂಡ ಸಾವಯವ ಅಕ್ಕಿಯನ್ನು ಉಪಯೋಗಿಸ್ತೀರಿ ಅಂತ ನಾನು ಕೇಳಿದೆ. ನೀವೆಲ್ಲ ಹೇಗೆ ಅದನ್ನು ಮಾಡುವಂಥದ್ದು, ಎಲ್ಲಿ ಮಾಡ್ತೀರಿ ಅದನ್ನೆಲ್ಲ?
ನಾವು ಇಲ್ಲಿ ಕಾರ್ಕಳದಲ್ಲಿ ಬೋರ್ಕಟ್ಟೆ ಅನ್ನುವಂತಹ ಜಾಗ ಇದೆ. ಇದರಲ್ಲಿ ಬಾಯ್ಲ್ ರೈಸ್, ನಮ್ ಕಡೆ ಕರಾವಳಿ ತೀರದಲ್ಲಿ ಬಾಯ್ಲ್ ರೈಸ್ ಅನ್ನು ಬೆಳೀತಾರಲ್ವಾ, ಅದಕ್ಕೆ ಬಾಯ್ಲ್ ರೈಸಿಗೆ ಆಗುವಂತ ನಾಗಸಂಪಿಗೆ ಅನ್ನುವಂತ ಒಂದು ಟ್ರೆಡಿಷನಲ್ ರೈಸ್ ಅನ್ನು ನಾವು ಮನೆಯಲ್ಲಿ ನಮ್ಮ ಡೈಲಿಯ ಆಹಾರಕ್ಕೆ ಬಳಸ್ತೇವೆ ಅನ್ನ. ಅದನ್ನು ನಾವು ಬೋರ್ಕಟ್ಟೆಯಲ್ಲೇ ಮಾಡ್ತೇವೆ. ಮತ್ತು ಅಧಿಕಾರಿ ಅನ್ನುವಂತಹ ಒಂದು ಬಹಳಷ್ಟು ಸತ್ಯದ ಬುಳ್ಳೆ ಅಂತ ಹೇಳಿ ಹೆಸರು ಆ ಅಧಿಕಾರಿ ಅಕ್ಕಿಗೆ. ಅದನ್ನು ಕೂಡ ನಾವು ಹೆಚ್ಚಿನ ಪ್ರಮಾಣದಲ್ಲಿ ಬೆಳೆಸಿ ಯಾವುದೆಲ್ಲ ಯಾರಿಗೆಲ್ಲ ಅಗತ್ಯ ಇದೆ ಅವರಿಗೆ ಕೊಡ್ತಾ ಇದ್ದೇವೆ. ಪೂರ್ತಿಯಾಗಿ ಸಾವಯವ ರೀತಿಯಲ್ಲೇ ಮಾಡ್ತಾ ಇದೆ. ಬರೀ ಅಕ್ಕಿ ಭತ್ತ ಮತ್ತು ನೀರು, ಮಣ್ಣು ಇದು ಮಾತ್ರ ಇರ್ತದೆ ನಮ್ಮ ಅಕ್ಕಿಯಲ್ಲಿ. ಯಾವುದೇ ರೀತಿಯ ಕೆಮಿಕಲ್ ಅನ್ನು ನಾವು ಇಲ್ಲ.
ಹಟ್ಟಿ ಗೊಬ್ಬರ ಇದೆಲ್ಲ ಹಾಕ್ತೀರಾ? ಯಾವ್ದು ಹಾಕುದಿಲ್ಲ. ಕೇವಲ ಖಾಲಿ ಭೂಮಿಯಲ್ಲಿ ಭತ್ತ ಬೆಳೀತದೆ, ಯಾವುದೇ ಗೊಬ್ಬರಗಳನ್ನು ಹಾಕದೆ ಬೆಳೀತದೆ ಅಂತ ಹೇಳ್ತೀರಿ ನೀವು.
ಬೆಳೀತದೆ. ಅವಳು ಪೂರ್ತಿಯಾಗಿ ಭತ್ತವನ್ನು ಸೆಪರೇಟ್ ಮಾಡುದು, ಟ್ರೇಗೆ ಮಣ್ಣು ಹಾಕುದು, ಟ್ರೇಯಲ್ಲಿ ಭತ್ತವನ್ನು ಹಾಕಿಡುದು, ಆ ಭತ್ತದಲ್ಲಿ ಅದು ಬೆಳೆ ಬರುವಂತ ಭತ್ತ ಯಾವುದು ಮತ್ತೆ ಅದರಲ್ಲಿ ಹಾಳಿರುವಂತ ಭತ್ತದನ್ನು ಸೆಪರೇಟ್ ಮಾಡುದು, ಎಲ್ಲವನ್ನು ಅವಳೇ ಮಾಡುದು. ನಮ್ಮ ಶಾಲೆ ಮಕ್ಕಳಿಗೆ ಕೂಡ ನಾನು ಬೇರೆ ಬೇರೆ ತಳಿಗಳನ್ನು ಕೊಟ್ಟಿದ್ದೇನೆ ತಗೊಂಡೋಗಿ. ಕಳೆದ ಸಲ ಈ ವರ್ಷದಲ್ಲಿಯೇ ನಾನು ಆರಂಭದಲ್ಲಿ ಹಾಕುವಾಗ ಸ್ವಲ್ಪ ತಳಿಗಳು ಆಚೆ ಈಚೆ ಆದವು. ಆ ನಂತರ ಒಳ್ಳೆ ತಳಿ ಬಂದಿತ್ತು. ಆದ್ರೆ ಗದ್ದೆಗೆ ಹಾಕ್ಲಿಕ್ಕೆ ನಮ್ಗೆ ಒಂದು ಸಿಸ್ಟಮೆಟಿಕ್ ಆಗಿ ಬೇಕಲ್ಲ ಅಂತ ಹೇಳಿ ಬಂದಿದ್ದಂತಹ 600 ರೀತಿಯ ತಳಿಗಳನ್ನು ಕೂಡ ನಾನು ಶಾಲೆಯ ಮಕ್ಕಳಿಗೆ ತಗೊಂಡು ಕೊಟ್ಟಿದ್ದೇನೆ. ಎಲ್ಲರೂ ಬೆಳೆದು ಅದರಲ್ಲಿ ಆದಂತ ಭತ್ತವನ್ನು ತಂದು ತಂದು ನಂಗೆ ಕೊಡ್ತಾ ಇದ್ದಾರೆ. ಈಗ ಏಷ್ಯಾನೆಟ್ ಸುವರ್ಣ ಚಾನೆಲ್ನವರದ್ದು ರೈತ ಕರ್ನಾಟಕ ರಾಜ್ಯದ ರೈತ ರತ್ನ ಪ್ರಶಸ್ತಿ, ವಿಜಯ ಕರ್ನಾಟಕ ಪತ್ರಿಕೆಯವರದ್ದು ಸೂಪರ್ ಸ್ಟಾರ್ ವಿಜಯ ಕರ್ನಾಟಕ ಸೂಪರ್ ಸ್ಟಾರ್ ರೈತ ರತ್ನ ಪ್ರಶಸ್ತಿ, ಹಾಗೆ ಬಸ್ರೂರು ಅಪ್ಪಣ್ಣ ಹೆಗಡೆ ಅವರದು ಬಹಳ ಪ್ರತಿಷ್ಠವಾದಂತಹ ಒಂದು ಪ್ರಶಸ್ತಿ, ಅಪ್ಪಣ್ಣ ಹೆಗಡೆಯ ಪ್ರಶಸ್ತಿ ಕೂಡ ನಮ್ಗೆ ಬಂದಿರ್ತದೆ, ಕುಂದಾಪುರದ್ದು.
ನಿಮ್ಗೆ ಬಂದಿದೆ. ಹಾ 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 ಈ ರೀತಿ ಒಂದು ಮಹಿಳೆಯರು ಸ್ವಾವಲಂಬಿಯಾಗಿ ಹೇಗೆ ಇದನ್ನು ಮಾಡ್ಬೋದು ಅನ್ನೋದಕ್ಕೆ ನೀವೊಂದು ಬ್ರ್ಯಾಂಡ್ ಅಂಬಾಸಿಡರ್ ಆಗಿದ್ದೀರಿ ಇಡೀ ದೇಶಕ್ಕೆ. ಯಾಕಂದ್ರೆ ಎಲ್ಲ ಕಡೆಯಲ್ಲಿ ಸಣ್ಣ ಸಣ್ಣ ಮಟ್ಟದ ಮಾಡ್ತಾ ಇದ್ದಾರೆ, ಇದು ದೇಶ ಗುರುತಿಸುವಂತ ಕೆಲಸವನ್ನು ಮಾಡ್ತಿದ್ದೀರಿ. ಈ ರೀತಿ ಒಂದು ಪ್ರಯತ್ನದಿಂದಾಗಿ ಮುಂದಿನ ದಿನಗಳಲ್ಲಿ ನಿಮಗೂ ದೊಡ್ಡ ದೊಡ್ಡ ಪ್ರಶಸ್ತಿಗಳು, ದೊಡ್ಡ ದೊಡ್ಡ ಪ್ರಶಂಸೆಗಳು ಬರಲಿ ಅಂತೇಳಿ ನಮ್ಮ ಅಸ್ಮಾ ಮೇಡಮ್ ಅವರ ಮನೆಯಲ್ಲಿದ್ದೇನೆ. ಅವರ ಮಗಳು ಮರಿಯಂ ಇದ್ದಾರೆ. ಮರಿಯಂ, ನಮಸ್ತೆ.
ನಮಸ್ತೆ.
ಮರಿಯಂ, ಎಷ್ಟನೇ ಕ್ಲಾಸ್ ಓದ್ತಾ ಇದ್ದೀರಿ?
8th standard.
ಯಾವ school?
Sarnur high school.
Sarnur high school, government school. ನೋಡಿ, ಒಂದು ದೊಡ್ಡ ಮಾದರಿ. ಅವರು ಸರ್ಕಾರಿ ಮೇಡಮ್, ಸರ್ಕಾರಿ ಶಾಲೆ ಅಲ್ಲ, ಸರ್ಕಾರಿ ಶಾಲೆ ಟೀಚರ್. ಅವರ ಮಗಳು ಕೂಡ ಸರ್ಕಾರಿ ಶಾಲೆ ಓದ್ತಾ ಒಂದು ಸಮಾಜಕ್ಕೆ ಸಂದೇಶ ಕೊಡ್ತಿದ್ದಾರೆ ನೋಡಿ. ಇಡೀ ಅವ್ರ ಲೈಫ್ ಸ್ಟೈಲೇ ಒಂದೊಂದು ರೀತಿಯಲ್ಲಿ ಒಂದೊಂದು ಸಮಾಜಕ್ಕೆ ಸಂದೇಶ ಕೊಡುವಂಥದ್ದು. ಅಂಥದ್ರಲ್ಲಿ ಇಡೀ ಈ ಭತ್ತದ ವೆರೈಟಿಗಳ ಬಗ್ಗೆ ಅದರದ್ದು ಪೂರ್ತಿ ಬರೆದಿಡುವಂಥದ್ದು, ಅದನ್ನು ಮೇಂಟೈನ್ ಮಾಡುವಂಥದ್ದು, ಮತ್ತು ಅದು ಯಾವುದು, ಏನು, ಎಂತ, ಅದರ ಗುಣಗಳೇನು ಎಲ್ಲವೂ ಕೂಡ ಮರಿಯಂಗೆ ಗೊತ್ತಿದೆ. 8ನೇ ಕ್ಲಾಸಲ್ಲಿ ಅವರೀಗ ಒಂದು ಸ್ಪೆಷಲ್ ಆಗಿರೋ ಒಂದು 5 ವೆರೈಟಿಯನ್ನು ನಮಗೆ ಪರಿಚಯ ಮಾಡಿಸ್ತಾರೆ. ಯಾವೆಲ್ಲ ವೆರೈಟಿಯನ್ನು ಪರಿಚಯ ಮಾಡಿಸ್ತೀರಿ?
ಇದು ದೆಹಲಿ ಬಾಸ್ಮತಿ ಅಂತ. ನಾವು ಕೇಳಿರೋದು ಬಾಸ್ಮತಿಯಲ್ಲಿ ಒಂದೇ ವೆರೈಟಿ ಇರ್ಬೋದು ಬಾಸ್ಮತಿ ಅಂತ. ಇದರಲ್ಲಿ ಬಾಸ್ಮತಿಯಲ್ಲಿ ತುಂಬಾ ವೆರೈಟಿ ಉಂಟು. ದೆಹಲಿ ಬಾಸ್ಮತಿ, ಆಂಧ್ರ ಬಾಸ್ಮತಿ, ಬೆಳ್ಗಾಂ ಬಾಸ್ಮತಿ, ಕಾಶ್ಮೀರ್ ಬಾಸ್ಮತಿ. ಅದರಲ್ಲಿ ಇದೊಂದು ದೆಹಲಿ ಬಾಸ್ಮತಿ.
ಅದು ಬೆಳೆದಿದ್ದೀರಾ ನಿಮ್ಮಲ್ಲಿ ತೋಟದಲ್ಲಿ, ಗದ್ದೆಯಲ್ಲಿ?
ಹೌದು. ಇದು ಕರಿಗಜವಿಲೆ ಅಂತ. ಇದ್ರದ್ದು ಭತ್ತ ಬ್ಲ್ಯಾಕ್. ಇದು ನಾರಾಯಣ ಕಾಯಿಮೆ ಅಂತ. ಇದು ಭತ್ತ ಕೆಂಪಾಗಿರ್ತದೆ. ಇದು ಕಲಾನಮಕ್ ಅಂತ. ಇದು ಒಂದು ವೆರೈಟಿದು ಭತ್ತವೇ, ಅದರಲ್ಲೂ ಸ್ವಲ್ಪ ಸ್ಪೆಷಲ್ ಆಗಿದೆ. ಇದು ಜುಗಲ್ ಅಂತ. ಇದು ಒಂದು ಭತ್ತದಲ್ಲಿ ಒಳಗೆ ಎರಡು ಅಕ್ಕಿ ಇರ್ತದೆ.
ನೋಡಿ ವೀಕ್ಷಕರೇ, ಇದು ಸಹಜವಾಗಿ ಏಕದಳ ಧಾನ್ಯ ಅಂತೇಳಿ ನಾವು ಭತ್ತಕ್ಕೆ ಹೇಳುವಂಥದ್ದು. ಭತ್ತ, ಗೋಧಿ, ರಾಗಿ, ಜೋಳ ಎಲ್ಲ ಏಕದಳ, ಒಂದು ದಳ ಇರ್ತದೆ. ಅದರಲ್ಲಿ ಇದು 2 ದಳ ಇದೆ ಅಂತೇಳಿ ಹೇಳ್ತಾ ಇದ್ದಾರೆ. ಅವ್ರು ತೋರಿಸ್ತಾರೆ ನೋಡಿ ಅದನ್ನು.
ನೋಡಿ ಸ್ನೇಹಿತರೆ, ಇಲ್ಲಿ ಎರಡಿದೆ. ಇದು ಒಂದು ಭತ್ತದಲ್ಲಿ ಎರಡು ಇರುವಂಥದ್ದು. ಇದಕ್ಕೆ ಜುಗಲ್ ಅಂತ ಹೇಳಿ ಹೇಳುವಂಥದ್ದು. ಇದು ಎಲ್ಲಿ ಬೆಳೀತಾರೆ ಹೆಚ್ಚಾಗಿ?
ಪಶ್ಚಿಮ ಬಂಗಾಳ.
ಪಶ್ಚಿಮ ಬಂಗಾಳದಲ್ಲಿ. ನಿಮ್ಮ ಇಲ್ಲಿ ಗದ್ದೆಯಲ್ಲಿ ಬೆಳೆದಿದ್ರಿ ಇದು?
ಹಾ, ಹೌದು.
ಅದು ಎರಡು ಎರಡು ಬಂದಿದ?
ಅದು ಈಗ ಭತ್ತ ಬರ್ಲಿಲ್ಲ, ಅದು 150 ದಿವಸದ್ದು.
150 ದಿವಸದ ಭತ್ತ ಅಂದ್ರೆ 5 ತಿಂಗಳದು ಭತ್ತ.
ಹೌದು.
ಹಾ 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 ಇದರಲ್ಲಿ ಒಟ್ಟು ಎಷ್ಟು ವೆರೈಟಿಗಳಿದೆ ಈ ಬೀಜಗಳಲ್ಲಿ?
ಇದರಲ್ಲಿ 200.
200 ವೆರೈಟಿ ಎಲ್ಲ ಸಂಗ್ರಹ ಮಾಡಿ ಇಡ್ತೀರಿ?
ಹಾ, ಹೌದು.
ಮತ್ತೆ ಅದು ನಾಡಿದ್ದಿಗೆಲ್ಲ ಸಂಗ್ರಹ ನೀವೇ ಮಾಡುವಂಥದ್ದು ಎಲ್ಲ. ಸ್ಕೂಲಲ್ಲೆಲ್ಲ ಏನ್ ಹೇಳ್ತಾರೆ ಮಕ್ಕಳೆಲ್ಲ ಇದನ್ನೆಲ್ಲ ನೋಡುವಾಗ?
ಇದನ್ನು ನಾನು ಈ ಸ್ಕೂಲಿಗೆ ಹೋಗುವಾಗ, ಸ್ಟಾರ್ಟಿಂಗ್ ಹೋಗುವಾಗ, ರಜೆ ಮುಗೀತು ಹೋಗುವಾಗ ಎಲ್ಲರಿಗೂ ಒಂದು ಭತ್ತದ ಪೈರು ಕೊಟ್ಟಿದ್ದೆ. ಅದು 234.
ಎಷ್ಟು ಮಕ್ಕಳಿಗೆ ಕೊಟ್ಟಿದ್ರು ಒಟ್ಟು? 234.
ಮತ್ತೆ ಅವರು ಅದನ್ನು ಭತ್ತವನ್ನು ಮನೆಯಲ್ಲಿ ಹೋಗಿ ಚೆನ್ನಾಗಿ ನೋಡಿ ಮೊನ್ನೆ ಆದ ಕೃಷಿ ಕ್ಷೇತ್ರೋತ್ಸವದಲ್ಲಿ ತಂದು ಎಕ್ಸಿಬಿಷನ್ ಅಲ್ಲಿ ಇಟ್ಟಿದ್ದಾರೆ.
ಎಷ್ಟು ಮನೆಯನ್ನು ತಗೊಂಡ್ಬಂದಿದ್ರು?
ಒಂದು 50.
50 ಮನೆ ತಗೊಂಡ್ಬಂದಿದ್ರು.
250.
ಅಷ್ಟು ವೆರೈಟಿ ಬೇರೆ ಬೇರೆ. ನೋಡಿ, ಒಂದು ವಿಶೇಷವಾಗಿರುವಂಥದ್ದು ಸಣ್ಣ ಸಣ್ಣ ಮಕ್ಕಳಿಗೆ ಅವೇರ್ನೆಸ್ ಕ್ರಿಯೇಟ್ ಮಾಡುವಂಥದ್ದು. ದೊಡ್ಡದು ನಾವು ಹೇಳ್ಬೋದು, ಸರ್ಕಾರ ಹೇಳ್ಬೋದು, ಇನ್ಯಾವುದೋ ಸಂಸ್ಥೆಗಳಿರ್ಬೋದು, ಆದರೆ ಮಕ್ಕಳಿಂದನೇ ಮಕ್ಕಳಿಗೆ ಅವೇರ್ನೆಸ್ ಕ್ರಿಯೇಟ್ ಮಾಡುವಂಥ ಕೆಲಸವನ್ನು ಇವರು ಮಾಡ್ತಾರೆ. ಇವ್ರದ್ದು ಕೃಷಿಯೋತ್ಸವಕ್ಕೆ ನಾನು ಕೂಡ ಮೊನ್ನೆ ಹೋಗಿದ್ದೆ. ತುಂಬ ದೊಡ್ಡ ಪ್ರಮಾಣದಲ್ಲಿ ಭತ್ತಗಳ ಪ್ರದರ್ಶನ ಇಟ್ಟಿದ್ರು. ಈ ರೀತಿ ಒಟ್ಟು ಎಷ್ಟು ಹೆಸರುಗಳನ್ನು ನೀವು ಬರೆದಿಟ್ಟಿದ್ದೀರಿ? ನೀವೇ ಬರೆದಿರೋದೆಲ್ಲ ಡೈರಿಲಿ?
ಹೌದು.
ಎಲ್ಲ ನೀವೇ ಮೇಂಟೈನ್ ಮಾಡಿದ್ದು. ಎಷ್ಟಿದೆ ಅದರಲ್ಲಿ ಒಟ್ಟು ಹೆಸರುಗಳು?
ಈಗ ನಾವು ಗದ್ದೆಯಲ್ಲಿ ಹೇಗೆ ಲೈನ್ ಆಗಿ ಹಾಕೊಂಡು ಹೋಗ್ತೇವೆ, ಇದರಲ್ಲಿ ಹಾಗೆ ಹೆಸರಿದೆ.
ಹಾಗೆ ಹೆಸರಿದೆ.
ಗದ್ದೆಯಲ್ಲಿ ಅದು ಪೈರಿಗೆ ಭತ್ತ ಬಂದ ನಂತರ ನಂಬರ್ ಕೊಡ್ತೇವೆ. ಇಲ್ಲಿ ನಂಬರ್ ಬರ್ತಿರ್ತೇವೆ ಹೀಗೆ. ಅದು ನಂಬರ್ ಅನ್ನು ಹಾಕಿ ಅದ್ರದ್ದು ಹೆಸರು ಹುಡ್ಕ್ಲಿಕ್ಕೆ ಆಗ್ತದೆ.
ಹಾ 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 ನೋಡಿ, ಇಲ್ಲಿ ನೋಡಿ, ಇಲ್ಲಿ ಸ್ವಲ್ಪ ಹತ್ರದ ಗಮನ ನೋಡಿ, 241, 242, 243 ಈ ರೀತಿ ಬರೆದಿದ್ದಾರೆ. 1500 ಹೆಸರುಗಳಿದೆ ಇದರಲ್ಲಿ. ಇದೇ ರೀತಿಯಲ್ಲಿ ಅವರು ಗದ್ದೆಯಲ್ಲಿ ಕೂಡ ಇದೇ ಸೀರಿಯಲ್ ಅಲ್ಲಿ ಹಾಕಿರ್ತಾರೆ. ಅದರಿಂದಾಗಿ ಅವರಿಗೆ ಯಾವ್ಯಾವ ಭತ್ತಗಳು ಏನೇನು ಅನ್ನುವಂಥದ್ದು ಸರಿಯಾಗಿ ಗೊತ್ತಿರ್ತದೆ. ಇದೆಲ್ಲ ಕಲ್ತಿದ್ರಲ್ಲ, ದೊಡ್ಡದಾದ್ಮೇಲೆ ನಿಮ್ಗೆ ಏನಾಗ್ಬೇಕು ಅಂತ ಡ್ರೀಮ್ ಇದೆ?
PhD ಕಲ್ತು ಕೃಷಿದ್ ಬಗ್ಗೆ ಇನ್ನೂ ಐಡೆಂಟಿಫೈ ಮಾಡುವ ಹಾಗೆ ಇದಕ್ಕಿಂತ ಜಾಸ್ತಿ ವೆರೈಟಿ ಬೇಕು ನನಗೆ.
ಹಾ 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 ಭತ್ತದ ಕೃಷಿಯಲ್ಲಿ PhD ಮಾಡಬೇಕು ಅಂತಿದ್ದೀರಿ?
ಹೌದು.
ನೋಡಿ, ಒಂದು ಸಮಾಜಕ್ಕೆ ಮಾಡೆಲ್ ಆಗಿರುವಂಥದ್ದು ಅಗ್ರಿಕಲ್ಚರ್ ಅಲ್ಲಿ. ಕೃಷಿಯ ಕಡೆ ಯಾರು ಬರ್ತಿಲ್ಲ ಅಂತ ಹೇಳ್ತಿದ್ದಾರೆ. ಆದ್ರೆ ಅವರ ತಾಯಿ, ಅವರ ತಂದೆಯವರ ಪ್ರೋತ್ಸಾಹದಿಂದಾಗಿ ಅವರ ಮಗಳು ಕೃಷಿಯ ಕಡೆ ಒಂದು ಹೆಜ್ಜೆ ಇಟ್ಟಿದ್ದಾರೆ. PhD ಮಾಡಬೇಕು ಅಂತ ಯೋಚನೆ ಇದೆ ಅವರಿಗೆ. ಇದೆಲ್ಲವೂ ಕೂಡ ಒಂದು ಒಂದು ಸ್ಪೆಷಾಲಿಟಿಯನ್ನು ತೋರಿಸ್ತದೆ. ಇವತ್ತು ಹೊರಗಡೆ ಎಲ್ಲಿಯೂ ಕೂಡ ಈ ರೀತಿದ್ದು ಸಿಗುದಿಲ್ಲ. ಈ ರೀತಿ ಒಂದು ಪ್ರೋತ್ಸಾಹ ಕೊಡುವಂತ ಕೆಲಸವನ್ನು ಮಾಡ್ತಿದ್ದಾರೆ. ನೋಡಿ, ಇದು ಇದಕ್ಕೆ ನಮ್ಮಲ್ಲಿ ನಮ್ಮ ದಕ್ಷಿಣ ಕನ್ನಡದಲ್ಲಿ ಕಳಸೆ ಅಂತ ಹೇಳ್ತಾರೆ, ತುಳುವಲ್ಲಿ ಕಳಸೆ ಅನ್ನುವಂಥದ್ದು. ಭತ್ತವನ್ನು ಈ ರೀತಿಯ ಇದರಲ್ಲಿ ಇಡ್ತಾ ಇದ್ರು.
ಈ ರೀತಿ ಒಂದು ಇಡೀ ಫ್ಯಾಮಿಲಿ ಕೃಷಿಗೋಸ್ಕರ ಅವರ ಉದ್ಯೋಗಗಳವರಿಗೆ ಬೇರೆ ಇದೆ, ಅದರ ಮಧ್ಯದಲ್ಲಿ ಅವ್ರದ್ದು ಜಾಗ ಅಂತಿಲ್ಲ, ಹೊರಗಡೆ ಹೋಗಿ ಬೇರೆ ಬೇರೆ ಕಡೆಯಲ್ಲಿ ಕೃಷಿಯನ್ನು ಮಾಡ್ತಾ ಎಲ್ಲರಿಗೆ ಮಾದರಿಯಾಗಿದ್ದಾರೆ. ಅಫ್ರಾನ್ ಅವರ ಮಗ ಫಸ್ಟ್ ಇಯರ್ ಡಿಗ್ರಿ ಹೋಗ್ತಿದ್ದಾರೆ ಕಾರ್ಕಳ ಭುವನೇಂದ್ರ ಕಾಲೇಜಲ್ಲಿ. ಅವ್ರದ್ದು ಮುಂದಕ್ಕೊಂದು ಎಪಿಸೋಡ್ ಮಾಡ್ತಿದ್ದೆ ನಾನು. ವಿಶೇಷವಾಗಿ ಹಾವಿನ ಬಗ್ಗೆ ತುಂಬ ಅಧ್ಯಯನ ಮಾಡಿದ್ದಾರೆ. ಹಾವನ್ನು ಉಳಿಸಬೇಕು ಅಂತೇಳಿ ಅದಕ್ಕೋಸ್ಕರ ತುಂಬ ಅಧ್ಯಯನ ಮಾಡಿ ಟ್ರೈನಿಂಗ್ ಕೊಡುವಂಥ ಕೆಲಸಗಳನ್ನೆಲ್ಲ ಮಾಡ್ತಿದ್ದಾರೆ. ಅಬ್ಬಣ್ಣ ಭತ್ತದ ಕೃಷಿ ಜೊತೆ ಇವ್ರದೊಂದು ಬಾಳೆ ತೋಟ ಇದೆ, ಅದು ಬೇರೆಯವರ ಜಾಗದಲ್ಲಿ ಲೀಸಿ ತಗೊಂಡು ಮಾಡಿರುವಂಥದ್ದು. 30 ವೆರೈಟಿಗಿಂತ ಹೆಚ್ಚು ಬಾಳೆ ಗಿಡಗಳಿದೆ. ಮುಂದಕ್ಕೆ ನಮ್ಮ ಕೃಷಿ ಚಾನಲ್ ಅದು ತೋರಿಸ್ತೇನೆ. ನೀವೆಲ್ಲರೂ ಕೂಡ ಇಡೀ ಸಮಾಜಕ್ಕೆ ಮಾದರಿಯಾಗಿದ್ದೀರಿ. ನಮಗೆ ನಿಮ್ಮ ಅಮೂಲ್ಯವಾಗಿರುವಂಥ ಸಮಯವನ್ನು ಕೊಟ್ಟಿದ್ದೀರಿ. ಧನ್ಯವಾದಗಳು ಅಬ್ಬಣ್ಣ.